ಸೈಕಲ್ ಕಲಿತಾ ಇದ್ವಿ ನಾವು. ಈ ಹಿಂದೆ ಸೈಕಲ್ ಕಲ್ತಿರೋರ್ಗು ಇವತ್ತಿನ ಜನರೇಷನ್ ಸೈಕಲ್ ಕಲಿತಾರ್ಗೂ ತುಂಬಾ ವ್ಯತ್ಯಾಸ ಇದೆ. ಎಲ್ಲಾ ಡ್ರೈವರ್ಗಳು ಕ್ಲೀನಾಗಿ ಏನ್ ಹೇಳ್ಕೊಡ್ತೀವಿ ಅಂತಂದ್ರೆ ನಿದ್ರೆಗಳದ್ದು ಹೇಳ್ಕೊಡ್ತಾರೆ. ಇವತ್ತಿನ ಡ್ರೈವಿಂಗ್ ಕಲಿತಾರಂತವ್ರಿಗೆ ಇದೆಲ್ಲ ಅಷ್ಟು ಅನುಭವಗಳಿಲ್ಲ.
ಸರ್ ನಮಸ್ತೆ.
ನಮಸ್ಕಾರ sir.
Sir, welcome to M S auto world.
Thank you
ಇವತ್ತು ಕೂಡ ನಮ್ಮ ಜೊತೆ ವಿಡಿಯೋ ಮಾಡೋಕ್ಕೆ ನಿಮ್ಮ ಟೈಮನ್ನು ಕೊಟ್ಟು ನಮ್ಮ ಜೊತೆ ಸಹಕರಿಸ್ತಾ ಇದ್ದೀರಾ, ತುಂಬ ಧನ್ಯವಾದಗಳು ಸರ್. ಸರ್, ಈಗ ಹೊಸದಾಗಿ ಡ್ರೈವಿಂಗ್ ಕಲ್ತ್ಕೊಂಡ್ ಬರೋರಿಗೆ ಯಾವ್ಯಾವ ಸ್ಕಿಲ್ ಇರಬೇಕು ಅಂತ ಹೇಳ್ತೀರಾ ಸರ್ ನೀವು?
ಸರ್. ಈಗ ಹೊಸದಾಗಿ ಡ್ರೈವಿಂಗ್ ಕಲಿಯುವಂಥವ್ರು, ಈಗ ಡ್ರೈವಿಂಗ್ ಕಲಿಯೋದಂದ್ರೆ ಏನು ಅನ್ನೋದು ನಿಮ್ಗೆ ಒಂದು ಸಣ್ಣ ಉದಾಹರಣೆ ಕೊಟ್ಟು ಹೇಳ್ತೀನಿ. ನಾವು ಸೈಕಲ್ ಕಲಿತಾ ಇದ್ವಿ. ನಾವು ಈ ಹಿಂದೆ ಸೈಕಲ್ ಕಲ್ತಿರೋರ್ಗು ಇವತ್ತಿನ ಜನರೇಷನ್ ಸೈಕಲ್ ಕಲಿತಾರ್ಗೂ ತುಂಬಾ ವ್ಯತ್ಯಾಸ ಇದೆ. ಏನು ಅಂತ ಹೇಳ್ತೀನಿ ಕೇಳಿ. ನಾವು ಮೊದಲು ಸೈಕಲ್ ಕಲಿಯುವಾಗ ಕಾಲ್ನ ಒಂದು ಪೆಡಲ್ ಒಳಗಡೆ ಹಾಕಿ ತಳ್ಕೊಂಡು ಹೋಗ್ತಾ ಇದ್ವಿ. ಅದಾದ ನಂತರ ಒಂದು ಕಾಲ್ನ ಎತ್ತಿ ಪೆಡಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ವಿ. ಸ್ವಲ್ಪ ಧೈರ್ಯ ಬಂದು ನಾವೇನ್ ಮಾಡ್ತಾ ಇದ್ವಿ, ಮತ್ತೆ ಸೀಟ್ ಮೇಲೆ ಕುತ್ಕೊಂಡು ವೆಹಿಕಲ್ನ ಸೈಕಲ್ನ ಹೊಡಿಯಕ್ಕೆ ಟ್ರೈ ಮಾಡ್ತಾ ಇದ್ವಿ. ಆಗ ಎಷ್ಟೋ ಸಲ ಬಿದ್ದಿದೀವಿ ನಾವು, ಬಿದ್ದು ಕಾಲು ಮಂಡಿ ಎಲ್ಲ ತರ್ಚ್ಕೊಂಡಿದೀವಿ. ಆದಂತ ಕಲಿತಿದ ಸೈಕಲ್ಲೇ ಬೇರೆ. ಇವತ್ತೇನಾಗ್ಬಿಟ್ಟಿದೆ ಅಂದ್ರೆ ಸೈಕಲ್ ಶಾಪಿಂದ ತರುವಾಗ್ಲೇನೆ ಮಾರ್ಟಿಂದ ಯಾವ ಕಡೆಗೂ ಬೀಳ್ದಿರಂಗೆ ಮೂರ್ ಚಕ್ರ ಹಾಕ್ಬಿಟ್ಟು ಕೊಟ್ಬಿಡ್ತಾ ಇದ್ದಾರೆ. ಇದೇ ಅವತ್ತು ಡ್ರೈವಿಂಗ್ ಕಲ್ತಿರೋರ್ಗು ಇವತ್ತು ಡ್ರೈವಿಂಗ್ ಕಲಿತಾರ್ಗು ಅಂತ ಒಂದು ಬೆಸ್ಟ್ ಎಕ್ಸಾಂಪಲ್ ಹೇಳ್ಬೋದು ನಾನು. ಅವತ್ತು ಡ್ರೈವಿಂಗ್ ಕಲಿಯುವಾಗ ಎಲ್ಲಾ ಡ್ರೈವರ್ಗಳು ಕ್ಲೀನಾಗಿ ಏನ್ ಹೇಳ್ಕೊಡ್ತೀವಿ ಅಂತಂದ್ರೆ ನಿದ್ರೆಗಳದ್ದು ಹೇಳ್ಕೊಡ್ತಾರೆ. ಇವತ್ತು ಊಟ ಸಿಗುತ್ತೋ ಸಿಗಲ್ವೋ, ನೀನು ಹೊಟ್ಟೆ ಹಸಿ ಅನ್ನೋದನ್ನ ಕಲಿಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಇವತ್ತಿನ ಡ್ರೈವಿಂಗ್ ಕಲಿತಾರಂತವ್ರಿಗೆ ಇದೆಲ್ಲ ಅಷ್ಟು ಅನುಭವಗಳಿಲ್ಲ. ಏನಾಗಿದೆ ಅಂದ್ರೆ ಒಂದು ಡ್ರೈವಿಂಗ್ ಸ್ಕೂಲ್ಗೆ ಹೋಗ್ತಾರೆ, ಲೈಸೆನ್ಸ್ ಮಾಡಿಸ್ಕೋತಾರೆ, ಅದಾದ ನಂತರ ನಾನು ಡ್ರೈವರ್ ಅಂತ ಹೇಳಿ ಒಂದು ಡ್ರೈವಿಂಗ್ ಪೋಸ್ಟಿಗೆ ಬಂದ್ಬಿಡ್ತಾರೆ. ಇವಾಗ ಏನಾಗಿದೆ ಅಂದ್ರೆ ಊಟ ಸಿಕ್ಕಿಲ್ವಾ ನಾಳೆ ನಾನು ಕೆಲಸ ಮಾಡಕ್ ಹೋಗಲ್ಲ, ಇವತ್ತು ನಿಂಗೆ ಡ್ಯೂಟಿ ಸಿಕ್ಕಿಲ್ವಾ ನಾಳೆ ನಾನು ಕೆಲಸ ಮಾಡಕ್ ಹೋಗಲ್ಲ, ಆ ತರ ಆಗ್ಬಿಟ್ಟಿದ್ದಾರೆ. ಇವತ್ತು ಎಷ್ಟು ಅಡ್ವಾನ್ಸ್ ಆಗಿ ಚೇಂಜ್ ಆಗ್ಬಿಟ್ಟಿದ್ದಾರೆ ಡ್ರೈವರ್ಗಳು ಅಂತಂದ್ರೆ ಕ್ಲೀನರ್ ಕೆಲಸ ಮಾಡ್ತಾ ಇರ್ತಾರೆ, ಕೆಲವೊಂದು ಇದ್ರಲ್ಲಿ ಕ್ಲೀನರ್ ಇಟ್ಕೊಂಡಿರೋ ಮಾಡ್ತಾ ಇರ್ತಾರೆ. ವೆಹಿಕಲ್ ಲೋಡ್ ಆಗಿ ಈಚೆ ಬರ್ತಾ ಇರ್ತದೆ, ಸೆಕ್ಯೂರಿಟಿ ರೂಮ್ ಅಲ್ಲಿ ಮೊಬೈಲ್ ನ ಇಟ್ಟಿರ್ತಾರೆ ಅವರು. ಆ ಮೊಬೈಲ್ ನ ಈಸ್ಕೊಂಡಿದ ತಕ್ಷಣ ಫಸ್ಟ್ ಕ್ಲೀನರ್ ಏನ್ ಮಾಡ್ತಾರೆ ಅಂದ್ರೆ ಮೊಬೈಲ್ ಯೂಸ್ ಮಾಡ್ತಾ ಇರ್ತಾರೆ. ಡ್ರೈವರ್ ಒಂದ್ ಲೆಫ್ಟ್ ನೋಡ್ಬೇಕಾ ರೈಟ್ ನೋಡ್ಬೇಕಾ ಅನ್ನೋದು ಯಾರು ಯೋಚನೆ ಮಾಡ್ತಾ ಇಲ್ಲ. ಫಸ್ಟ್ ಮೊಬೈಲ್ ಅನ್ನು ಅಬ್ಸರ್ವ್ ಮಾಡ್ಬೇಕು, ಏನ್ ಕಾಲ್ ಬಂದಿದೆ ಏನು ಅಂತ. ಅದಾದ ನಂತರ ಡ್ರೈವಿಂಗ್ ಕಂಟಿನ್ಯೂ ಮಾಡ್ತಾ ಇರ್ತಾನೆ ಡ್ರೈವರ್. ಕ್ಲೀನರ್ ಕೂತ್ಕೊಂಡು ಏನ್ ಮಾಡ್ತಾರೆ ಅಂದ್ರೆ ರೀಲ್ಸ್ ನೋಡ್ತಾರೆ. ಇದು ಇವತ್ತಿನ ಡ್ರೈವಿಂಗ್ ಕಲಿತಾರಂತ ಒಂದು ಹುಡುಗರ ಒಂದು ಸ್ಥಿತಿ ಇರುವಂತದ್ದು. ಸೊ ಇವಾಗ ಡ್ರೈವಿಂಗ್ ನ ಕಲಿಯುವಂತ ಡ್ರೈವರ್ಗಳಿಗೆ ನನ್ನ ಕಡೆಯಿಂದ ಅಡ್ವೈಸ್ ಮಾಡೋದು ಏನು ಅಂತಂದ್ರೆ, ತಾಳ್ಮೆ ಅನ್ನೋದನ್ನ ಫಸ್ಟ್ ತಗೊಳ್ಳಿ. ಈಗೋ ಬೇಡ ರಸ್ತೆನಲ್ಲಿ, ಯಾವತ್ತೂ ಈಗೋ ಅನ್ನೋದು ಬೇಡ. ತಾಳ್ಮೆ ತುಂಬಾ ಇಂಪಾರ್ಟೆಂಟು. ನಿದ್ರೆಗೆಡಕ್ಕೆ ಆದಷ್ಟು ಕಲಿಬೇಕು. ಅದಾದ ನಂತರ ಇವತ್ತು ಊಟ ಸಿಗುತ್ತೋ ಸಿಗಲ್ವೋ ಆ ಆ ದಿನನ ನಾವು ಎಂಜಾಯ್ ಮಾಡ್ಬೇಕೇ ಹೊರತು ಡ್ರೈವರ್ ಕಷ್ಟನ ಅರ್ಥ ಮಾಡ್ಕೊಳ್ಳಿ, ಡ್ರೈವರ್ಗೆ ಕಷ್ಟ ನೋಡಿ ಅನ್ನೋದನ್ನ ಯಾವತ್ತು ಹೇಳಕ್. ಯಾಕಂದ್ರೆ ಇವತ್ತಿನ ತನಕ ನಾನು ಊಟ ಸಿಗ್ಲಿ ಸಿಗದೆ ಹೋಗ್ಲಿ, ನಿದ್ರೆ ಮಾಡಕ್ಕಾಗ್ಲಿ ಮಾಡ್ದಾಗ ಮಾಡಕ್ಕಾಗದೆ ಹೋಗ್ಲಿ, ನನ್ನ ಪ್ರೊಫೆಷನಲ್ ನಾನು ಅನ್ಕೊಂಡಿರೋದು ಎಲ್ಲಾನು ಎಂಜಾಯ್ಮೆಂಟ್. ಕಷ್ಟ ಅಂತ ನಾನು ಯಾವತ್ತೂ ಯಾರಿಗೂ ಎಕ್ಸ್ಪ್ಲೇನ್ ಮಾಡೇ ಇಲ್ಲ. ಸೊ ಡ್ರೈವಿಂಗ್ ಸ್ಕೂಲ್ನಲ್ಲಿ ಆಗಿರ್ಲಿ, ಇವತ್ತಿನ ಪ್ರೊಫೆಷನಲ್ ಬಂದಿರೋಂಥ ಡ್ರೈವರ್ಗಳಾಗಿರ್ಲಿ, ಡ್ರೈವಿಂಗ್ನ ಕಲಿಯುವಾಗ ಮೊದಲು ಕಲ್ ಕಲ್ತ್ಕೋಬೇಕಾಗಿರೋಂಥದ್ದು ಈಗೋ ಇರಬಾರ್ದು. ಅದಾದ ನಂತರ ತಾಳ್ಮೆನ ತುಂಬಾ ಮುಖ್ಯ. ಈ ಗುಣಗಳನ್ನ ನೀವು ಬೆಳೆಸ್ಕೊಂಡು ಬಂದ್ರೆ ಮುಂದಿನ ದಿನಗಳಲ್ಲಿ ನೀವು ಡ್ರೈವ್ ಮಾಡ್ತಾ ಡ್ರೈವ್ ಮಾಡ್ತಾ ಒಳ್ಳೆ ಡ್ರೈವರ್ ಆಗಿ ಬರ್ತೀರಾ. ಇದರಲ್ಲಿ ಕೆಲವರು ಏನ್ ಮಾಡ್ತಾರೆ ಅಂದ್ರೆ, ಹೊರಗಡೆ ಊರಿಗೆ ಹೋದಾಗ ನನಗೆ ಭಾಷೆ ಬರಲ್ಲ, ಊಟ ಸೆಟ್ ಆಗ್ತಾ ಇಲ್ಲ, ಆ ಥರ ಎಲ್ಲ ಕೆಲವ್ರಿಗೆ ಕಂಪ್ಲೇಂಟ್ಗಳಿರುತ್ತೆ. ಕೆಲವ್ರಿಗೆ ಮೊನ್ನೆ ಒಬ್ರು ಕಾಲ್ ಮಾಡಿದ್ದೆ, ಅರ್ಜೆಂಟ್ ನನ್ನ ಗಾಡಿ ಕೇರಳಕ್ಕೆ ಹೋಗ್ಬೇಕು ಅಂತ. ಇಲ್ಲ ಸರ್, ನಾನು ಬರಲ್ಲ, ನನಗೆ ಊಟ ಸೆಟ್ ಆಗಲ್ಲ ಅಂತ ಹೇಳಿದ್ರು. ನಾನು ಇವತ್ತಿನ ತನಕ ಆಲ್ ಓವರ್ ಇಂಡಿಯಾ, ಅದರಲ್ಲಿ ಜಮ್ಮು ಕಾಶ್ಮೀರ ಆ ಕಡೆ ಎಲ್ಲ ಹೋಗಿಲ್ಲ, ಆದ್ರೂ ನಾರ್ತ್ ಸೌತ್ ಎಲ್ಲಾ ಕಡೆನೂ ಹೋಗಿದ್ದೀನಿ ಸರ್. ನಾನು ನಲವತ್ತು ದಿನ ಸಮೋಸ ತಿನ್ಕೊಂಡೆ ಕಾಲ ಕಳೆದಿದ್ದೀನಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬಂದು ಸಮೋಸ ತಿನ್ಕೊಂಡೆ ಕಾಲ ಕಳೆದಿದ್ದೀನಿ. ಯಾಕೆಂದ್ರೆ ಅಲ್ಲಿ ಊರಿನ ಪದ್ಧತಿ, ಬೆಳಿಗ್ಗೆ ಅವರು ಸಮೋಸ, ಮಿರ್ಚಿ, ಅದೇ ತಿಂಡಿ, ಅದನ್ನೇ ತಿಂದಿದ್ದೀನಿ. ಮಧ್ಯಾಹ್ನ ಊಟ ರೋಟಿ, ಅದನ್ನೇ ತಿಂದಿದ್ದೀನಿ. ಮ ರಾತ್ರಿ ಊಟಕ್ಕೆ ಏನಾದ್ರು ಒಂದ್ ಸ್ವಲ್ಪ ರೈಸ್ ಕೊಡ್ತಾರೆ, ಎಂಟೊಂಬತ್ತು ಚಪಾತಿ ಕೊಡ್ತಾರೆ, ತಿಂದಿದ್ದೀನಿ. ಯಾಕೆಂದ್ರೆ ನಾನು ಎಂಜಾಯ್ ಮಾಡ್ತಿದ್ದೆ ಆ ಫೀಲ್ಡ್ ನಾನು. ಅದರಿಂದ ನಾನು ಕಂಪ್ಲೇಂಟ್ ಹೇಳಕ್ ಹೋಗ್ಲಿಲ್ಲ ಎಲ್ಲೂ, ಆಯ್ತಾ? ಬಟ್ ಎಂಜಾಯ್ ಮಾಡಿದ್ದೀನಿ. ಈ ತರ ಗುಣಗಳನ್ನ ನೀವು ಬೆಳೆಸ್ಕೊಂಡ್ ಬನ್ನಿ, ಭಾಷೆ ಕಲೀರಿ. ಇವತ್ತು ನನ್ನ ಈ ವೆಹಿಕಲ್ ನಲ್ಲಿ ಒಬ್ರು ಡ್ರೈವರ್ ಇದ್ದಾರೆ, ಪ್ರಕಾಶ್ ಅಂತ. ಅವರು ಹೇಳಿದ ಪ್ರಕಾರ ಅವ್ರು ಐದನೇ ಕ್ಲಾಸ್ ಕೂಡ ಓದಿಲ್ಲ. ಆದ್ರೆ ಇವತ್ತು ಹಿಂದಿನ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಡ್ರೈವರಿಗೆ ಮೊದಲು ಕಲ್ತ್ಕೋಬೇಕಾಗಿರೋಂಥದ್ದು ಭಾಷೆ. ನಮ್ಮ ಭಾಷೆ ನಮ್ಗೆ ಹೆಮ್ಮೆ, ನಾವಿಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಾವು ಒಂದು ಊರಿಗೆ ಹೋದ್ರೂ ಕಮ್ಯುನಿಕೇಟ್ ಮಾಡೋಷ್ಟು ನಮ್ಮಲ್ಲಿ ಒಂದು ಟ್ಯಾಲೆಂಟ್ ಇರಬೇಕು. ಅದನ್ನ ಕಲ್ತ್ಕೊಂಡು ಬಂದ್ರೆ ಒಬ್ಬ ಡ್ರೈವರ್ ಆಗೋದಕ್ಕೆ ಎಲಿಜಿಬಲ್.